Guys, welcome to Vipracha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತು ವ್ಲಾಗ್ನ ಕಂಟಿನ್ಯೂ ಶುರು ಮಾಡ್ತಾ ಇದ್ದೀವಿ. ಇವತ್ತು ಲಕ್ಷ ದೀಪೋತ್ಸವ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ನಂದು ಸ್ನಾನ ಆಗಿ ಮನೆಯಲ್ಲೆಲ್ಲ ಪೂಜೆ ಆಗಿದೆ. ಸಂಜೆ ಬಂದು ಇವಾಗ 6:30 ಟೈಮಿಂಗ್ಸು. ನಂದು ಮನೆಯೆಲ್ಲ ಪೂಜೆ ಆಗಿದೆ. ನಮ್ಮ ಬಿಯಾನ್ ಶೆಟ್ಟಿ ಅವರೆಲ್ಲ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿ ನಾವು ದೇವಸ್ಥಾನಕ್ಕೆ ಹೊರಡ್ತೀವಿ. ಮನೆಯಲ್ಲೆಲ್ಲ ಪೂಜೆ ಆಗಿ ಬಾಗಿಲಿಗೆಲ್ಲ ದೀಪ ಇಟ್ಟು ಎಲ್ಲ ಆಗಿದೆ. ಇವಾಗ ನಮ್ಮ ಅಂಕಲ್ ಒಬ್ಬರು ನಮ್ಮ ಜೊತೆ ಬರ್ತಾರೆ. So get ready, in temple ಹೋಗೋಣ, ಟೆಂಪಲ್ ಹೋಗೋಣ. ಕಮಾನ್, let's go ಅಂತ ಹೇಳು.
Let's go.
ಹೇಳು ಕಮಾನ್, ಹೇಳು ಕಮಾನ್.
Let's go.
ಬನ್ನಿ, ನಾನು ಲಕ್ಷ ದೀಪದ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ದೇವ್ರ ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ದೇವ್ರ ಫೋಟೋ. ನಾವು ದೇವ್ರ ಮನೆ ಅಂತ ಏನೂ ಮಾಡ್ಕೊಂಡಿಲ್ಲ. ಇಲ್ಲಿ ನಾನು ದೀಪ ಎಲ್ಲ ಹಚ್ಚಿ, ಇವತ್ತು ಲಕ್ಷ ದೀಪೋತ್ಸವ ಇರೋದ್ರಿಂದ ದೀಪ ಎಲ್ಲ ಹಚ್ಚಿ ಬಾಗಿಲಿಗಂತೂ ದೀಪ ಇಟ್ಟಿದ್ದೀನಿ. ಮುಂದೆ ಹಿಂದೆ, ಯಾಕೆ ಅಂತಂದರೆ ನಾನು ಮುಂದೆನೂ ಇಟ್ಟಿದ್ದೀನಿ, ಹಿಂದ್ಗಡೆ ಬಾಗಿಲಲ್ಲೂ ಇಟ್ಟಿದ್ದೀನಿ ದೀಪನ. ಯಾಕೆ ಅಂತಂದರೆ ನಮಗೆ ಹಿಂದೆನೂ ಹೈವೇ ರೋಡ್ ಸಿಗುತ್ತೆ, ಮುಂದ್ಗಡೆನೂ ರೋಡ್ ಸಿಗುತ್ತೆ, ನಾವು ಎರಡು ಕಡೆ ಸಹ ಓಡಾಡ್ಬೋದು. ಸೊ ಹಾಗಾಗಿ ನಾನು ಎರಡು ಕಡೆಯೂ ಸಹ ದೀಪ ಇಟ್ಟಿರುವಂಥದ್ದು. ನನ್ನ ಮಗ ನಾನು ಹಚ್ಚುತ್ತೀನಿ ಅಮ್ಮ, ನಾನು ಹಚ್ಚುತ್ತೀನಿ ಅಮ್ಮ ಅಂತ ಆಟ ಆಡ್ತಾ ಇದ್ದ. ಸೊ ಇವಾಗ ನಾನು ದೀಪ ಎಲ್ಲ ಇಟ್ಟು ನಮ್ಮ ಅಂಕಲ್ಗೋಸ್ಕರ ವೇಟಿಂಗ್, ಬಟ್ ಅವ್ರು ಇನ್ನೂ ಬಂದಿಲ್ಲ. ದೇವಸ್ಥಾನದಲ್ಲಿ ಸಿಕ್ಕಾಬಟ್ಟೆ ರಶ್ ಇರುತ್ತೆ, ಏನು ಮಾಡೋದು ಏನೋ ಗೊತ್ತಿಲ್ಲ. ನೋಡಿ, ನಾನು ಹಿಂದ್ಗಡೆ ಬಾಗಿಲಲ್ಲೂ ಸಹ ದೀಪನ ಇಟ್ಟಿದ್ದೀನಿ. ಜಾಸ್ತಿ ಏನು ಇಟ್ಟಿಲ್ಲ, ಸ್ವಲ್ಪ ಇಟ್ಟಿದ್ದೀನಿ ಅಷ್ಟೇ. ದೇವಸ್ಥಾನದಲ್ಲೇ ಲಕ್ಷ ದೀಪೋತ್ಸವ ಅಂತ ಹೇಳ್ತಾರಲ್ವ, ಅಲ್ಲಿ ತುಂಬ ಇಟ್ಟಿರ್ತಾರೆ. ಶಿವಂದು ಅಲಂಕಾರ ಎಲ್ಲ ಮಾಡಿ ಅದ್ರ ಮೇಲೆ ದೀಪ ಹಚ್ಚಿಟ್ಟಿರ್ತಾರೆ. ತುಂಬ ಚೆನ್ನಾಗಿರೋದಕ್ಕೆ ನೋಡೋದಕ್ಕೆ.
ಬಾ ಬೇಗ ಬಮ್ಮ, ಬರಲ್ವಾ? ಹಾ, ಏಕೆ? ಓಡ್ ಬನ್ನಿ, ಓಡ್ ಬನ್ನಿ, ಓಡ್ ಬನ್ನಿ ರಜಾ. ಬೇಗ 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 ಬಾ ಪ್ಲೀಸ್, ಟೈಮ್ ಆಯ್ತು, ಬಾರೋ. ಮಾಮಿಗೆ ಬರಲ್ವಾ ನೀನು?
ಬರ್ತೀನಿ.
ಬಾ ಮತ್ತೆ. ಬರಲ್ವಾ? ಬಾಯ್, ನಾನು ಹೋಗ್ತೀನಿ.
No, no. No, no. Go, go, go.
ಬರಲ್ವಾ? ಬಾ ಮತ್ತೆ.
Bye,
ಯಾರದು?
Yeah.
ಆ?
Yeah.
ಬಾ ಈಗ.
Here.
Come on, ಬೇಗ, ನಾನು ಹೋಯ್ತಾ ಇದ್ದೀನಿ, ಟೈಮ್ ಆಯ್ತು, ಬಾ. ಶೇಮ್ ಟ್ವಿನ್ ಟ್ವಿನ್.
Humba.
ಹಾಕ್.
Okay, go.
ತೋರ್ಸು. ಗೈಸ್, ನಾವಿವಾಗ ರೆಡಿ ಆಗಿದ್ದೀವಿ. ಅಂಕಲ್ ಸ್ನಾನ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರಪ್ಪ ಹೇಳು? ಸ್ನಾನ ಮಾಡ್ತಾ ಇದ್ದಾರೆ ನಮ್ಮ ಅಂಕಲ್. ನೋಡಿ ಹೀಗಿದೆ ನಮ್ಮ ಔಟ್ಫಿಟ್. ಏನಿಲ್ಲ, ಒಂದು ಸಿಂಪಲ್ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀವಿ ಅಲ್ಲ ಮಂಗನ? ಹೆಂಗೆ ಹೋಗ್ತಾ ಇದ್ದೀವಿ?
Go.
ಹಂಗೆ ಇವಾಗ ಹೋಗ್ತಾ ಇದ್ದೀವಿ. ಅವನ ಹಣೆಯಿಂದ ಈ ಸ್ಟಿಕ್ಕರ್ ಇದೆ, ಯಾಕೆ ಅಂತಂದರೆ ನನ್ನನ್ನು ನೋಡಿ ನಂಗೂ ಇಡು ನಂಗೂ ಇಡು ಅಂತ ಇಡಿಸ್ಕೊಂಡ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ. ಬನ್ನಿ ನಾವು ಟೆಂಪಲ್ ತೋರಿಸ್ತೀವಿ ಇವಾಗ ಅಲ್ವಾ? ಬನ್ನಿ ಹೋಗೋಣ ನಾನು. ಗೈಸ್, ಇವಾಗ ಅಂಕಲು ರೆಡಿ ಆದರು, ಬೈಕ್ ತೆಗಿತಾ ಇದ್ದಾರೆ. ಇವಾಗ ನಾವು ಟೆಂಪಲ್ಗೆ ಹೊರಟ್ವಿ ಅಲ್ಲ ಮಂಗರ್? ಹೋಗೋಣ, let's go.
Yes, go.
ಸರಿ ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ ಟೆಂಪಲ್ಗೆ. ಆಲ್ರೆಡಿ ಟೈಮ್ ಬಂದು 8:40 ಆಗಿದೆ. ನೋಡೋಣ ಹೆಂಗೆ ಅಂತ. ಬನ್ನಿ, ನಾನು ನಿಮಗೆ ದೇವಸ್ಥಾನ ತೋರಿಸ್ಕೊಡ್ತೀನಿ. ಹೊರಟ್ವಿ. ಫ್ರೆಂಡ್ಸ್, ಇವಾಗ ಇನ್ನೇನು ನಾವು ಟೆಂಪಲ್ ನಿಯರ್ ಬಂದಿದ್ದೀವಿ. ಇಲ್ಲಿ ನೋಡಿ ಜನ ಸಾಗರ. ಇಲ್ಲೇ ನಿಲ್ಲಿಸ್ತೀರಾ ಬೈಕ್ನ? ಹಾ, ಸಖತ್ ಜನ ಅವರೇನೋ ಅಲ್ವಾ? ಬಮ್ಮ.
ಫೋನ್ ಇಲ್ಲ, ಫೋನ್ ಮಾಡಕ್ಕೆ ಓದಿ ಜನ ಅವ್ರನ್ನೇ.
ಬಾತಲ್ಲ ತರಕಾರಿನೂ ಸಿಗಕ್ಕಿಲ್ಲ ಅಂತ ನಮ್ಗೆ ಬಾತಲ್ಲಿರೋದು.
ಭಕ್ತಾದಿಗಳಲ್ಲಿ ವಿನಂತಿ, ದೀಪ ಹಚ್ಚಿದ್ರೆ ಎಲ್ಲ ಹೊರಗಡೆ ಬರಬೇಕಾಗಿ ವಿನಂತಿ ಇದೆ.
ದಯವಿಟ್ಟು ದೀಪ ಹಚ್ಚಾಗಿದೆ, ಎಲ್ಲ ಭಕ್ತರು ಹೊರಗೆ ಬರಬೇಕು. ತಾವೆಲ್ಲ ಹೊರಗೆ ಬಂದ್ಮೇಲೆ ವಿದ್ಯುತ್ ಶಕ್ತಿ ಬಿಡುಗಡೆ ಮಾಡ್ತೀವಿ. ಆ ದೀಪದ ಬೆಳಕಿನಲ್ಲಿ ನೋಡ್ಬೋದು, ಧನ್ಯತೆಯನ್ನ ಕಾಣ್ಬೋದು. ಎಲ್ಲರೂ ವಿನಂತಿ, ಅಲ್ಲೇ ಇರಬೇಡಿ. ಕಾಣ್ತಾ ಇಲ್ಲ ನನಗೆಲ್ಲ. ಅಲ್ಲೇ ಇದ್ದೀರಿ, ಸೆಲ್ಫಿ ತಗೊಳ್ತಾ ಇದ್ದೀರಿ, ಫೋಟೋ ತಗೊಳ್ತಾ ಇದ್ದೀರಿ, ಎಲ್ಲ ಆಮೇಲೆ ಮಾಡ್ಕೊಳ್ಳಿ. ಬಂದವ್ರಿಗೆ ದೀಪದ ಅಲಂಕಾರ ನೋಡುವಂತ ಅವಕಾಶವನ್ನು ಮಾಡಿಕೊಡಿ. ದಯವಿಟ್ಟು ಹೊರಗೆ ಬನ್ನಿ. ದಯವಿಟ್ಟು ದೀಪ ಹಚ್ಚಾಗಿದೆ, ನೀವು ಕಾಣ್ತಾ ಇದೆ, ಎಲ್ಲ ಹೊರಗೆ ಬನ್ನಿ. ದಯವಿಟ್ಟು ಎಲ್ಲ ಹೊರಗೆ ಬರ್ಬೇಕು. ದಯವಿಟ್ಟು
ಬಾ.
ಇಷ್ಟು ಜನ ಫೋಟೋ ತೆಗಿತಾರೆ ಅಂದ್ರೆ ನಾವು ದೀಪ ಆರಿಸೋದು ಯಾವಾಗ? ಈ ದೀಪದ ಬೆಳಕಿನ ಆನಂದ ಪಡೆಯೋದು ಯಾವಾಗ? ದಯವಿಟ್ಟು ಎಲ್ಲ ಹೊರಗೆ ಬನ್ನಿ. ದಯವಿಟ್ಟು ನಿಂತ್ಕೊತಾ ಇರೋ ಜನ ಎಲ್ಲ ಹೊರಗೆ ಬನ್ನಿ, ಹೊರಗೆ ಬನ್ನಿ.
ಇವ್ರು ನಿಂತಿದ್ದಾವೆ, ನಿಂತ್ಬಿಟ್ಟವ್ರೆ ಪೂರ್ತಿ ಸ್ಟಕ್ ಆಗಿ.
ಸುತ್ತಮುತ್ತ ಜನ ಹೊರಗೆ ಬನ್ನಿ. ಕಾರ್ಯಕರ್ತರು ದಯವಿಟ್ಟು ಹೊರಗೆ ಕಳಿಸಿ. ರಾಮಣ್ಣ ಎಲ್ಲ ಹೊರಗೆ ಕಳಿಸಿ. ಹೋಗಿ ಕಾರ್ಯಕರ್ತರು ಹೊರಗೆ ಕಳಿಸಿ ಅವ್ರನ್ನ. ಈಗ.
ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಒಳಗಡೆ ಅಂತ, ರಶ್ ಇದೆ ಅಂತ, ನಡಿ ಪ್ರಸಾದನಾದರೂ ತೊಗೊಳ್ಳೋಣ ಅಂತ ನಾನು ಅಂಕಲ್ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ದೇವಾ, ಪ್ರಸಾದ ನಮಗೆ ಸಿಗುತ್ತೋ ಇಲ್ವೋ, ನಾವು ಹಾಗೆ ಖಾಲಿ ಹೊಟ್ಟೆಲಿ ಮನೆಗೆ ಹೋಗ್ತೀವೇನೋ ಅಂತ ಅಂದ್ಕೊಬಿಟ್ಟಿದ್ದೆ. ಯಪ್ಪ, ಎಷ್ಟು ಜನ ಅಂದರೆ ಶಿವನ ಜಾತ್ರೆಲೂ ಇಷ್ಟು ಜನ ಇರಲಿಲ್ಲ. ಇದೇ ನಮ್ಮ ಅಂಕಲ್ ಹೇಳ್ತಾಯಿದ್ರು, ನಾನು ನೋಡಿರೋ ಮಟ್ಟಿಗೆ ಇದೇ ಫಸ್ಟ್ ಇಷ್ಟು ಜನ ಸೇರ್ಕೊಂಡಿರೋದು ಅಂತ. ಅಯ್ಯೋ, ತುಂಬ ಜನ ಇದ್ದರು. ಅಷ್ಟೊಂದು ಜನಕ್ಕೆ ಎಷ್ಟು ಒಲೆಯಲ್ಲಿ ಅಡುಗೆ ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್? ಯಪ್ಪ ದೇವರೇ, ಜನ ಅಲ್ಲಿ ರಶಲ್ಲಿ ನಿಲ್ಲಕ್ಕಾಗದೆ ಹಿಂದ್ಗಡೆ ಬಂದು ಮಾಡ್ತಾ ಇರೋದನ್ನೇ ಪ್ರಸಾದ, ಇನ್ನೂ ಅಡುಗೆನೇ ಆಗಿಲ್ಲ, ಮಾಡ್ತಾ ಇರೋದನ್ನೇ ಹಾಕಿ ಹಾಕಿ ಅಂತ ಎಷ್ಟು ಜನ ಲೈನಲ್ಲಿ ನಿಂತಿದ್ರು ಗೊತ್ತಾ? ಯಪ್ಪ ದೇವ್ರೆ, ನಾವು ಅಂದ್ಕೊಂಡ್ವಿ ನಮಗೆ ಪ್ರಸಾದ ಸಿಗಲ್ಲ ಅಂತ. ಕೊನೆಗೂ ಸ್ವಲ್ಪ ಪ್ರಸಾದ ಸಿಕ್ತು. ಅದನ್ನು ಮುಗಿಸ್ಕೊಂಡು ನಮ್ಮ ಶ್ವೇತಮ್ಮಂಗೂ ಸ್ವಲ್ಪ ತಗೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಅಂತ ಬಂದ್ವಿ. ಜನ ಆಚೆ ಕಡೆ ಕಮ್ಮಿ ಇದ್ದರು, ಅಂದರೆ deeposthava ಹತ್ರ ಕಮ್ಮಿ ಇದ್ದರು. ಬಟ್ ದೇವಸ್ಥಾನದೊಳಗೆ ಜನ ಇದ್ದೇ ಇದ್ದರು. ಹೋಗೋಕ್ಕಾಗಲ್ಲ ಅಂತ ನಾವು ದೇವ್ರನ್ನ ನೋಡೋಕ್ಕೆ ಆಗಲಿಲ್ಲ. ಆಚೆಲಿಟ್ಟಿರೋ ವಿಗ್ರಹ ನೋಡಿಕೊಂಡು ಮೂರ್ತಿ ನೋಡಿಕೊಂಡು ಬಂದಿದ್ದಾಯಿತು. ನೋಡಿ ಫ್ರೆಂಡ್ಸ್, ಇದು ದೀಪಾಲಂಕಾರ ಏನಪ್ಪ ಅಂತಂದರೆ ಶಿವನ್ನ ಬಿಡಿಸಿ ಶಿವನ ಮುಖನ ರಚನೆ ಮಾಡಿ ಅದ್ರ ಮೇಲೆ ದೀಪ ಹಚ್ಚುವಂಥದ್ದು. ಮತ್ತು ಬಂದವರು ಅದರಲ್ಲಿ 5 ದೀಪ ಆಗಿರ್ಬೋದು, 9 ದೀಪ ಆಗಿರ್ಬೋದು ಹಚ್ಚಿ ಅವ್ರದ್ದು ಬೇಡಿಕೆ ಏನಿದೆ ಅದನ್ನು ಕೇಳ್ಕೊತಾರೆ. ಇಲ್ಲಿ ಶಿವನ ಜಾತ್ರೆಯಲ್ಲಿ ಲಕ್ಷ ದೀಪೋತ್ಸವನೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ, ಜಾತ್ರೆಗಿಂತನೂ ಚೆನ್ನಾಗಿ ಮಾಡ್ತಾರೆ. ನಾನು ದೇವಸ್ಥಾನದೊಳಗೂ ಸಹ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿರೋದು ಶಿವನ ವಿಗ್ರಹನ ವೀಡಿಯೋ ಮಾಡಿಕೊಂಡು ಅಲ್ಲೇ ಆಶೀರ್ವಾದ ತಗೊಂಡು, ಮತ್ತು ಒಳಗೆ ಮೂರ್ತಿ ಇಡ್ತಾರಲ್ಲ ಅದನ್ನು ಹೊರಗಡೆ ಇಟ್ಟಿದ್ರು, ಅದನ್ನು ಸಹ ನೋಡಿಕೊಂಡು ಬಂದಿದ್ದಾಯಿತು. ನೋಡಿ ಫ್ರೆಂಡ್ಸ್, ಇದೇ ಶಿವನ ಮೂರ್ತಿನ ಬಿಡಿಸಿ ಅದ್ರ ಮೇಲೆ ದೀಪಾಲಂಕಾರ ಮಾಡುವಂಥದ್ದು ತುಂಬ ಚೆನ್ನಾಗಿತ್ತು. ಆದರೆ ಅನ್ಎಕ್ಸ್ಪೆಕ್ಟೆಡ್ ಏನಪ್ಪ ಅಂದರೆ ಜನ, ಇಷ್ಟು ಜನ ನಾನು ಸಹ 3-4 ವರ್ಷದಿಂದ ಇಷ್ಟು ಜನ ನಾನು ನೋಡಿಲ್ಲ. ಶಿವನ ಜಾತ್ರೆಲೂ ಸಹ ಇಷ್ಟು ಜನ ನೋಡಿಲ್ಲ. ಶಿವನ ಜಾತ್ರೆಗೂ ಸಹ ಅಷ್ಟು ಜನ ಬರೋದೂ ಇಲ್ಲ.
ತುಂಬ ಚೆನ್ನಾಗಿತ್ತು. ಆ ಜನ ನೋಡೇ ನನಗೆ ತುಂಬ ಮನಸ್ಸಿಗೆ ತೃಪ್ತಿ ಆಗೋಷ್ಟು ಖುಷಿಯಾಯಿತು. ಯಾಕೆ ಅಂತಂದರೆ ಖಾಲಿ ಖಾಲಿ ಹೊಡಿಬಾರ್ದು, ಎಲ್ಲ ಕಡೆ ಜನ ಇರಬೇಕು ಅಂತ ನನ್ನ ಆಸೆ. ಯಾಕೆ ಅಂತಂದರೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಸಂದಿಗೊಂದು ಜನದ ಬೈದು ಏನು ಬೇಕಾದರೂ ಮಾಡ್ಬೋದು, ಒಬ್ಬೊಬ್ಬರು ಇದ್ದರೆ ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಒಳಗಿಡೋ ಮೂರ್ತಿ, ಅದನ್ನೇ ಸಹ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದಾಯಿತು. ಆಶೀರ್ವಾದ ತಗೊಂಡು ನಾನು ಬಂದಿದ್ದಾಯಿತು. ತುಂಬ ಚೆನ್ನಾಗಿತ್ತು, ತುಂಬ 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 ಚೆನ್ನಾಗಿತ್ತು, ಸಖತ್ತಾಗಿತ್ತು. ಫ್ರೆಂಡ್ಸ್, ಇವಾಗ ನಾವು ಜನ ಇಲ್ಲದೆ ಇರೋ ಕಾರಣ ದೀಪಾಲಂಕಾರ ಎಲ್ಲ ನೋಡ್ಕೊಂಡು ನಾವು ಇವಾಗ ತಾನೇ ಜಸ್ಟ್ ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇನ್ನೂ ಜನ ಬರ್ತಾನೆ ಇದ್ದಾರೆ, ತುಂಬ ಜನ ಇದ್ದಾರೆ. 11, 11:30ವರೆಗೂ ಊಟ ಅನ್ನ ಪ್ರಸಾದ ಎಲ್ಲ ಸಿಗ್ತಾ ಇರುತ್ತೆ. ಹೋಗಿ ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ. ದೇವಸ್ಥಾನ ಚೆನ್ನಾಗಿದೆ. ಹಳೆ ದೇವಸ್ಥಾನ ಆದರೂ ಈ ಥರ ಶುಭ ಸಮಾರಂಭಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವಿವಾಗ ಸ್ವಲ್ಪ ಪ್ರಸಾದ ತೊಗೊಂಡು ಶ್ವೇತಮ್ಮಂಗೆ ಕೊಟ್ಬಿಟ್ಟು ಹೋಗೋಣ ಅಂತ, ಯಾಕಂದರೆ ಅವ್ರು ಬರಲಿಲ್ಲ. ಸೊ ಹಾಗಾಗಿ ಅವ್ರಿಗೆ ಪ್ರಸಾದ ಕೊಟ್ಟು ಹೋಗೋಣ ಅಂತ. ಫ್ರೆಂಡ್ಸ್, ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವಿಡಿಯೋ ಮೊದಲು ನಿಮಗೆ ಬರೋವಂಥದ್ದು. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಆಶೀರ್ವಾದ ದಯವಿಟ್ಟು ನಮ್ಮ ಮೇಲೆ ಸದಾ ಇರಲಿ. ಬಡವ್ರ ಮಕ್ಕಳನ್ನ ಸ್ವಲ್ಪ ಬೆಳೆಸಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.